Rave party ಮೇಲೆ ಪೊಲೀಸರ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತ ಕಲಬುರಗಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ರೇವ್ ಪಾರ್ಟಿ ಮೇಲೆ ಪೊಲೀಸರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅವರಿಗೆ ಕಾನೂನು ಪೊಲೀಸರ ಬಗ್ಗೆ ಯಾವುದೇ ಭಯ ಇಲ್ಲ. ರಾಜ್ಯದಲ್ಲಿ ಕ್ರೈಮ್ ಹೆಚ್ಚಳವಾಗ್ತಾ ಇದೆ, ಕೊಲೆಗಳು ಜಾಸ್ತಿ ಆಗ್ತಿವೆ, ಕಾಲೇಜು ಕ್ಯಾಂಪಸ್ನಲ್ಲೇ ನುಗ್ಗಿ ಭೀಕರವಾಗಿ ಕೊಲೆ ಮಾಡ್ತಾರೆ, ಡ್ರಗ್ ಮಾಫಿಯಾ ಇಡೀ ರಾಜ್ಯಾದ್ಯಂತ ಪಸರಿಸಿದೆ ಅಂತ ಇದೇ ಸಂದರ್ಭದಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ದುರ್ದೈವ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅದಕ್ಕೆ ಕಾರಣ ಏನು ಸಮಾಜಘಾತಕ ಶಕ್ತಿಗಳಿದ್ದಾವೆ. ಅದು ಗಾಂಜಾ ಮಾರಾಟಗಾರರು ಇರ್ಬೋದು, ಕ್ಲಬ್ ನಡೆಸೋರು ಇರ್ಬೋದು, ಎಲ್ಲ ಕಾನೂನು ಬಾಹಿರ ಚಟುವಟಿಕೆ ಮಾಡೋರಿಗೆ ಇವತ್ತು ಪೊಲೀಸ್ ಸ್ಟೇಷನಲ್ಲಿ ರಾಜ ಮರ್ಯಾದೆ ಸಿಗ್ತದೆ. ಅವರಿಗೆ ಕಾನೂನು ಭಯ ಇಲ್ಲ, ಪೊಲೀಸರ ಭಯನೂ ಕೂಡ ಇಲ್ಲ. ಏನಾದರೂ ಅಪರಾಧ ಆದರೆ ರಾಜಕೀಯವಾಗಿ ನಮಗೆ ಬೆಂಬಲ ಇದೆ ಅನ್ನುವಂಥ ಒಂದು ದೊಡ್ಡ ಧೈರ್ಯ ಇವತ್ತು ಸಮಾಜಘಾತ ಶಕ್ತಿಗಳಿಗೆ ಬಂದಿದೆ. ಹೀಗಾಗಿ ಇವತ್ತು ಕೊಲೆ, ಸುಲಿಗೆ, ಮಾಸ್ ಮರ್ಡರ್ಸು ಯಾವುದೇ ಭಯ ಇಲ್ಲದೆ ಇವತ್ತು ನಡೀತಾ ಇದೆ. ಎಷ್ಟರ ಮಟ್ಟಿಗೆ ಅಂತಂದರೆ ನೋಡಿ, ಕ್ಯಾಂಪಸ್ಸಲ್ಲಿ ಓಪನ್ ಆಗಿ ಕೊಲೆ ಮಾಡ್ತಾರೆ, ಮನೆ ಹೋಗಿ ಕೊಲೆ ಮಾಡ್ತಾರೆ, ರುಂಡ ತಗೊಂಡು ಹೋಗ್ತಾರೆ. ಇದು ಇವತ್ತಿಂದಲ್ಲ, ಇದು ನಿರಂತರವಾಗಿ ನಡೀತಾ ಇರುವಂಥದ್ದು. ಇನ್ನು ಡ್ರಗ್ಸ್ ಬಗ್ಗೆ ನಿರಂತರವಾದ ಕಾರ್ಯಾಚರಣೆ ಮಾಡಬೇಕು. ಅದಕ್ಕೆ ಡ್ರಗ್ ಲಾಬಿ ಯಾವಾಗಲೂ ಕೂಡ ಅವರು ನಿರಂತರವಾಗಿ ಅವರು ತಮ್ಮ ಪ್ರಯತ್ನಗಳಿರ್ತವೆ. ಎಲ್ಲಿವರೆಗೂ ಆ್ಯಂಟಿ ಡ್ರಗ್ ಡ್ರೈವ್ ನಿರಂತರವಾಗಿ ನಡೆಯೋದಿಲ್ವೋ ಅಲ್ಲಿವರೆಗೂ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಆ್ಯಂಟಿ ಡ್ರೈವನ್ನು ಮಾಡೋದು ನಿಲ್ಲಿಸ್ಬಿಟ್ಟಿದ್ದಾರೆ. ಇವತ್ತು ಕೇವಲ ಬೆಂಗಳೂರಿಗೆ ಸೀಮಿತ ಆಗಿಲ್ಲ. ಬೆಂಗಳೂರು, ಮಂಗಳೂರು, ಮಣಿಪಾಲು, ಮೈಸೂರು, ಹುಬ್ಬಳ್ಳಿ, ಧಾರವಾಡ ಎಲ್ಲ ಪ್ರಮುಖ ನಗರಗಳಲ್ಲಿ ಮತ್ತು ಪ್ರಮುಖ ನಗರದ ಪಕ್ಕದಲ್ಲಿರುವಂಥ ಗ್ರಾಮಗಳಿಗೆ ಇವತ್ತು ಡ್ರಗ್ ತಳಮಟ್ಟಕ್ಕೆ ಬಂದ್ಬಿಟ್ಟಿದೆ. ದುರ್ದೈವ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ.
ನಿನ್ನೆ ಬೆಂಗಳೂರಿನಲ್ಲಿ ರೇವ್ ಪಾರ್ಟಿ ಮೇಲೆ ನಡೆದಂತಹ ಪೊಲೀಸರ ದಾಳಿ ಪ್ರಕರಣ ಇರಬಹುದು, ಹಾಗೆ ರಾಜ್ಯದಲ್ಲಿ ಇತ್ತೀಚೆಗೆ ಕೊಲೆಗಳ ಪ್ರಕರಣ ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸೊ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರುವ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಬಿಟ್ಟಿದೆ, ಅವರಿಗೆ ಕಾನೂನು ಪೊಲೀಸರ ಬಗ್ಗೆ ಯಾವುದೇ ಭಯ ಇಲ್ಲ. ಸೊ ಹೀಗಾಗಿ ರಾಜ್ಯದಲ್ಲಿ ದಿನೇ ದಿನೇ ಕ್ರೈಮ್ ಹೆಚ್ಚಳ ಆಗ್ತಾ ಇದೆ, ಕೊಲೆಗಳು ಜಾಸ್ತಿ ಆಗ್ತಿವೆ, ಕಾಲೇಜು ಕ್ಯಾಂಪಸ್ಗೇನೆ ನುಗ್ಗಿ ಭೀಕರವಾಗಿ ಕೊಲೆ ಮಾಡ್ತಾರೆ ಅಂದ್ರೆ ಅವರಿಗೆ ಇನ್ನೆಷ್ಟರ ಮಟ್ಟಿಗೆ ಭಯ ಇದೆ ಕಾನೂನು ಮತ್ತೆ ಪೊಲೀಸರ ಮೇಲೆ ಅಂತ ಇದೇ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದ್ದಾರೆ.
ಕೊಲೆ ಮಾಡ್ತಾರೆ, ಮನೆ ಹೋಗಿ ಕೊಲೆ ಮಾಡ್ತಾರೆ, ರುಂಡ ತಗೊಂಡು ಹೋಗ್ತಾರೆ. ಇದು ಇವತ್ತಿಂದಲ್ಲ, ಇದು ನಿರಂತರವಾಗಿ ನಡೀತಾ ಇರುವಂಥದ್ದು. ಇನ್ನು ಡ್ರಗ್ಸ್ ಬಗ್ಗೆ ನಿರಂತರವಾದ ಕಾರ್ಯಾಚರಣೆ ಮಾಡಬೇಕು. ಅದಕ್ಕೆ ಡ್ರಗ್ ಲಾಬಿ ಯಾವಾಗಲೂ ಕೂಡ ಅವರು ನಿರಂತರವಾಗಿ ಅವರು ತಮ್ಮ ಪ್ರಯತ್ನಗಳಿರ್ತವೆ. ಎಲ್ಲಿವರೆಗೂ ಆ್ಯಂಟಿ ಡ್ರಗ್ ಡ್ರೈವ್ ನಿರಂತರವಾಗಿ ನಡೆಯೋದಿಲ್ವೋ ಅಲ್ಲಿವರೆಗೂ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.